ತೊಗೊಂಡು ಹೊಡಿತಾಳೆ ನನಗೆ ನೋಡಿ. 8 ದಿನ ಆತು. ಅಲ್ಲಿಂದಲ್ಲೇ ಅಲ್ಲಿಂದಲ್ಲೇ ಹೆಂಗೋ ಒಂದು ನೋಡಿದ್ರಲ್ಲ. ನಮ್ಮದು ಇಂತಂಗ ನಿಮ್ಮ ಪಪ್ಪನ ದೊಡ್ಡ ಗಿರ್ನಿ ಹೋಗು. ನೋಡಿದ್ರಲ್ಲ ಆಗಳ ಹೆಂಗಿತ್ತು ಅಡುಗೆ ಮನೆ. ಸ್ಟವ್ನ ಕ್ಲೀನ್ ಆದಷ್ಟು ಕ್ಲೀನ್ ಮಾಡಿ ಆಕೆ ಅಷ್ಟು ನನ್ನ ಹೆಂಡತಿ ಅಷ್ಟು ಕ್ಲೀನಾಗಿ ಒರ್ಸಕ್ಕೆ ಬಂದು ಬಂದು ಗಣಸಲ್ಲ ಮನೆಗೆ ಮನ್ಸಿಗೆ ಶಾಂತಿ ಅನ್ನೋಂಗೆ, ಇಲ್ಲದಂದ್ರೆ ರೌದ್ರ ಅವತಾರ. ಪ್ರೀ ಪ್ರೀ ಇತ್ತು ಹಾಯ್.
ಚಿತ್ತ ಹೆಂಗೆ ಟಿಕೆಟ್ ತೊಗೊಂಡ್ವಿ, ಹೆಂಗೆ ಹತ್ತಿದ್ವಿ ಬಂದು ಒಂದು.
ಆಕಿ ಹೆಂಗೆ ಇಟ್ಟಿರ್ತಾಳೆ ಹಾಗೆ ನೀಟ್ ಮಾಡಿರ್ಲಿಕ್ಕೆ ಅಂತಂದ್ರೆ ನಾನು ಬಂದು ತಿಂದ ಬಿಡ್ತಾಳೆ ನನ್ನ ಹೆಂಡತಿ. ಇಷ್ಟು ಮಾಡೀನಿ ನೋಡ್ರಿ. ಆಗೆಲ್ಲ ನೋಡ್ತಿದ್ರಲ್ಲ ನೀವು, ಹಿಂಗೆಲ್ಲ ಹೆಂಗಿತ್ತು ದೀಪ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರಿ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ. ಬರ್ರಿ, ಇವತ್ತಿನ ಲಾಗು ಅರ್ಲಿ ಮಾರ್ನಿಂಗ್ 5 ಗಂಟೆಗೆ, 5:30 ಆಗೈತೆ ರೀ. 5 ಗಂಟೆಗೆ, 5:30 ಆಗೈತಿ. ಈಗ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಇರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಈಗ ನಾವು ಎದ್ದಿದ್ದು ಬೇಗ ಬೇಗ ಎದ್ದಿದ್ದು ರೀ, ಯಾಕಂದ್ರೆ ಇವತ್ತು ಊರಿಗೆ ಹೊಂಟೀವಿ, ಬೇಗ ಹೋಗ್ಬೇಕು. ಮನ್ವಿತಿನ ರಿಸಲ್ಟ್ ಐತಿ, ಹಾಗಾಗಿ ಸ್ಕೂಲ್ಗೆ ಹೋಗಬೇಕು ನಾವು. ಹಾಗಾಗಿ ಬೇಗ ಹೊಂಟೀವಿ. ಅಲ್ಲಿ 10 ಗಂಟೆ ಅನ್ನತ್ಲೆ ನಾವು ಬಾಗಲಕೋಟೆಗಿದ್ರೆ ಹತ್ತಾಗ 10 ಅನ್ನತ್ಲೆ ಇರೋಕ್ಕಾಗಲ್ಲ ರೀ ಅಂತ ಬೇಗ ಹೋಗ್ತೀವಿ ಅಂದ್ರೆ ನಾವು 10:30 11ಕ್ಕೆ ಹೋಗ್ತೀವಿ. ಹೋಗಿ ಸೀದಾ ಸ್ಕೂಲ್ಗೆ ಹೋಗ್ಬೇಕು. ಹಾಗಾಗಿ ಇಷ್ಟು ಅರ್ಜೆಂಟಿಲ್ಲಿ ಹೊಂಟಿದ್ರಿ, ಇಲ್ಲಾಂದ್ರೆ ನಿಧಾನದಲ್ಲಿ ಆರಾಮ ಬೇರೆ ಬಸ್ಸಿಗೆ ಹೋಗಿ ಬರ್ತಿತ್ತು. ಬನ್ನಿ, ಈಗ ಏನೇನೆಲ್ಲ ಆಗುತ್ತೆ ಅಂತ ನೋಡೋಣ. ಈ ಕಡೆಗೆ ಬ್ಯಾಗ್ ಲಗೇಜ್ ಪ್ಯಾಕ್ ಐತಿ. ಇಬ್ಬರು ಎದ್ದಿಲ್ಲ, ಇಬ್ಬರನ್ನ ಎಬ್ಬಿಸ್ಕೊಂಡು ಡ್ರೆಸ್ ಹಾಕ್ಕೊಂಡು ಕರ್ಕೊಂಡು ಹೋಗ್ಬೇಕು. ಎದ್ದೇಳಪ್ಪಾಜಿ, ಹೋಗೋಣ ಬೇಡ, ಬುರ್ ಮಕ್ಕೊಂಡಿಯಲ್ಲ. ಏ ಕೆಂಪಿ, ಕೆಂಪಿ ನಿದ್ದೆ ನೋಡ್ರಿ, ಎಷ್ಟು ಮಕ್ಕೊಂಡು ನಿದ್ದೆ ಐತೆ ಅಂದ್ರೆ ಹುಡುಗ ಹಗಲೆಲ್ಲ ಮಕ್ಕೊಂಡು ಒಟ್ಟ ಮಕ್ಕೊಳಲ್ರಿ, ಬರೀ ಓಡಾಡ್ತಾರೆ. ಅದೇ ಹೆಂಗೆ ನಿದ್ದೆ ಆಗುತ್ತೆ ಇಷ್ಟು ಬೇಗ ಹೇಳಂದ್ರೆ 6 ಗಂಟೆಗೆ? ಕಂದ ಎದ್ದೇಳಪ್ಪ, ಬುರು ಹೋಗೊಂಡ್ರಿ. ಹಾಂ, ಪ್ರೀತು ಪ್ರೀತು ಮಕ್ಕೋಣ, ಅವನ್ನ ಕರ್ಕೊಂಡು ಹೋಗೋಣ. ಹ್ಞೂ
ಇವತ್ತು ಬಂದೇ ಇಲ್ಲ.
ಹ್ಞೂ ಯಾಕ ನೋಡಲ್ಲ, ಅವರಿಬ್ರು ನಿದ್ದ್ಯಾಗ ಏನಂತ ಹೇಳ್ರಲ್ಲ ಊರಿಗೆ ಹೋಗೋಣ ಅಂದ್ರೆ. ಮತ್ತೆ ಪ್ರೀತು, ಹ್ಞೂ ಹ್ಞೂ ಪ್ರೀತಿನ ಕರ್ಕೊಂಡು ಹೋಗೋಣ. ಇವಾಗ ಕೆಂಪು ಅವ ಒಟ್ಟ ಬಂದೇ ಇಲ್ಲ ಅಲ್ಲ. ಹ್ಞೂ, ನಿದ್ದ್ಯಾಗನ ಒಟ್ಟ ಬಂದೇ ಇಲ್ಲ ಅಲ್ಲ. ಅವಳ ಮಕ್ಕಳ ನೋಡ್ತೀನಿ ಈಗ. ಇಲ್ಲ ಎದ್ದೇಳ್ತಾನೋ,
ಊರಿಗೆ
ಕರ್ಕೊಂಡು ಹೋಗ್ಲ್ಯಾ? ಅವಳ ಪರಿಚಯ ಜೊತೆ ಬರ್ತಾನಲ್ಲ ಪ್ರಶಾಂತ್ ಅದಾನ ನೋಡ್ರಿ. ಇಬ್ರಿಗೆ ಬಿಸಿ ಜಳಕ ಮಾಡಿಸಿ ರೆಡಿ ಮಾಡೀನಿ. ಟೈಮ್ ಆಗೈತಿ 6:20 ಆಯ್ತು. ಹಾಗೆ ಈ ಕಡೆ ಅಕ್ಕ ಬಾ ಬಂದು ಹೋಗಂತಂದ್ಲು. ಹಾಗಾಗಿ ಆ ಕಡೆ ಮನೆಗೆ ಹೊಂಟಿದ್ರೆ ನಮ್ಮ ಮಮ್ಮಿ ಇನ್ನೂ ಎದ್ದಿಲ್ಲ. ನಾವು ಎಲ್ಲರೂ ಇವಾಗ ಕುಂಚ ತಯಾರಾಗ್ಬಿಟ್ಟಿವಿ ಇವತ್ತು. ಇವರು ಮಲ್ಕೊಂಡಾರ.
ಏನು ಮಾಡಾಕತ್ತಿ ಅಕ್ಕ?
ಬಾ.
ಬರ 6:20 ಆತ.
ಸಂಡ್ಗೇನು ಮಾಡ್ತೀಯನ ಅಲ್ಲಿ?
ಬರತ್ತಿಗೆ. ಹಾಂ, ಸಣ್ಣಕೇನು ಮಾಡಿಲ್ಲ ಬಿಡು ನಾನು.
ಸಂಡ್ಗೇನು ಮಾಡ್ತೀಯನ ನೀನು? ಸ್ವಲ್ಪ ಅದಾವ, ತೊಗೊಂಡು ಹೋಗು.
ಯಾವ ಬ್ಯಾಡ ಬಿಡು, ಅವ್ನ ಯಾಕೆ ಏನು ಕೊಟ್ಟು ಕಳಿಸ್ತಿ ಈಗ, ಬೇಡ.
ಅಲ್ಲಿ ಇನ್ನೊಂದು 8 ದಿವ್ಸ ಬಿಟ್ಟು ಬಾ. ಹಾಂ, ಇನ್ನೊಂದು 4 ದಿವ್ಸ ಇದ್ದು ಬಾ.
ಹ್ಞೂ, ಬರ್ತೀನಿ.
ಬಾ, ಇನ್ನೊಂದು 8 ದಿವ್ಸ ಇದ್ದು ಹೋಗೋಣ ಅಂದ್ರೆ ಸಾಲಿ ಅತ್ತೈತೆ, ಒಂದು ತಿಂಗ್ಳು ಉಳ್ಕೋದೈತೆ.
ಹ್ಞೂ ಹ್ಞೂ
ಹೋಗೋಣ. ಹ್ಞೂ, ಹುಷಾರ್ಲಿ ಹೋಗ್ರಿ.
ಹ್ಞೂ ಹ್ಞೂ, ಸರಿ.
ಪರಿಚಯ ಬರ್ತಾನ.
ಹ್ಞೂ, ಪರಿಚಯ ಬರತ್ತ.
ಇವತ್ತು ಬರ್ತೀನಿ, ಕರ್ಕೊಂಡು ಕಳಿಸ್ತೀನಿ ವಾಪಸ್, ನೀನು ನಾಳೆ ಬರ್ತಾನೆ.
ಇವತ್ತು ನೋಡ್ತೀನಿ. ನಾವು ಶಾಲೆಗೆ ಹೋಕ್ಕಿವ ರೀ, ಇದು ಮನೆಗೆ ಇಳಿದ ಗುಟ್ಲೆ ಬ್ಯಾಗೆಲ್ಲ ಇಟ್ಟು.
ಅದೇನೋ ಇಲ್ಲ, ಅದೇ ಸಾಲಿ ಇದ್ದಿದ್ದಿಲ್ಲ.
ಇಲ್ಲ ಇಲ್ಲ, ಅದ್ರ ಸಲುವಾಗಿ ಅಲ್ಲಿ ಈಗ.
ಇನ್ನೊಂದು 4 ದಿವ್ಸ ಇದ್ದಿದ್ರೆ ಬೇಸಿಕ್ಕಿತ್ತು.
ಹಾಂ, ಇಲ್ಲ, ಎಷ್ಟು ದಿನ ಇದ್ರಿ 4 ದಿನ ಇದ್ದಂಗೆ ಬಿಡ್ಬೆ.
ಅಲ್ಲ, ಇರದ ಬಿಡ.
ನಮ್ಮ ಮನೆ ನಾವು ಹೋಗೋದು.
ಅಂದ್ರೆ ಒಬ್ಬಾಕೆ ಅಲ್ಲ ಅಲ್ಲಿ ಇಲ್ಲಿ.
ಮತ್ತು ಏನು ಮಾಡೋದು ಮತ್ತೆ? ಹಂಗಂದು ಎಷ್ಟು ದಿನ ಇರೋಕ್ಕಾಗಲ್ಲಲ್ಲ. 4 ದಿನ ಅಲ್ಲಿ 8 ದಿನ ಇದ್ದೀನಿ ಈ ಸರಿ. ಇನ್ನು ಪ್ರತಿ ಸಲ 4 ದಿನ ಹಿಂಗೆ ಹೋಕ್ಕಿದ್ದು. ಸರಿ ತಗೋ, ಹಾಂ, ಬರ್ತೀನಿ. ಯಾಕೆ
ಹ್ಞೂ, ಸೀರೆ ಉಟ್ಕೊಂಡು ಹೋಗ್ಕಿಲ್ಲ.
ಸೀರೆ ದೂರ. ಹ್ಞೂ, 6:30ಗೆ ಬರುತ್ತೆ ಬಸ್. ಹತ್ತಕ್ಕೆ ಬರ್ತೀನಿ ತಗೋ. ಕೊಡು, ಕಾಲು ಕೊಡು. ಏ, ಅಜ್ಜಿಗೆ ಬಾಯ್ ಮಾಡು. ಕೆಂಪು ಅಜ್ಜಿಗೆ ಬಾಯ್ ಹೇಳು. ಹೆಣ್ಣುಕೋ. ನಮ್ಮ ಪ್ರೀತು ಬರಾಕತ್ತೇನ್ರಿ ನಮ್ಮ ಜೊತೆಗೆ.
ಸಿಗರೇಟ್ ಮಾಡಬೇಡ ಬಂದೆ ಸರಿ.
ಹುಡುಕ್ನಿ ಹೆಂಗ ಕುಂಕುಮ ಕೆಬ್ರಿ.
ಟ್ರೈನ್ ಬಿಡ್ತೇವೆ.
ಹಾಂ,
ನಾವು ಊರಲ್ಲಿ.
ನೋಡ್ಲೆ ಇಲ್ಲಿ ಅಪ್ಪಾಜಿ.
ಏ ಪ್ರೀತು.
ಏ, ನೋಡ್ಲೆ ಇಲ್ಲಿ. ಹಾಂ
ನಾನು ಬೆಟ್ಟಿನೂ ಚಪ್ಪಲಾಗೆ ನೋಡ.
ಹಾಂ, ಡಲ್ ಹಾಕೊಂತಾನಲ್ಲಿ ಒಲೆ ಮುಂದೆ.
ನಾನು
ಕೋಪ. ಹಾಂ, ಹಾಕ್ತಣ್ಣ. ಅದು ಒತ್ತಿ ಹಾಕ್ಬೇಕು ಅದನ್ನು.
ಏನು?
ಯಾಕಂದ್ರೆ ಜಗ್ಗಿ ಹಾಕ, ಜಿಪ್ ಹಾಕಕ್ಕೆ ಬ್ಯಾಗಿನ ಸೈಡ್ ಪ್ಯಾಂಟ್ ಇಟ್ನ್ಯಾ.
ಯಾರ್ದು ಅದನ್ನು?
ಈಗ ನೋಡ್ರಿ, ಹೊಂಟೀವಿ ನಾವು. ಈ ಸದ್ಯ ಬರುತ್ತೆ ಬಸ್. ಬರ್ರಿ.
ವಾಪಸ್ ಬರುತ್ತೆ.
ಯಾಕ ಮೇಲೆ ಮೇಲೆ ಟನ್ನಲ್ಲಿ ಅವ ಅಕ್ಕ ಬಸ್?
ಏನು? ಹಾಂ, ಇವು ಮೇಲೆ ಮೇಲೆ ಅದಾವ.
ಹೆಂಗೆ ಗದ್ಲಿರುತ್ತಾನೆ ಈ ಬಸ್?
ಆರೂರ್ಗೊಂದು, ಏಳಕ್ಕೊಂದು.
ಇರುತ್ತಾ? ಇರಲ್ಲ, ಬೆಳಿಗ್ಗೆ ಗದ್ಲಿರಲ್ಲ.
ಎಂಟಕ್ಕೊಂದು.
ನೋಡ್ರಿ, ವಡ್ಡಟ್ಟಿ ಬಸ್ ಸ್ಟ್ಯಾಂಡ್ನಾಗ ಅದೀವಿ. 7 ಗಂಟೆಗೆ ಬರ್ತ ಬಸ್. ಇನ್ನು 5 ನಿಮಿಷ ಐತಿ. ಕರೆಕ್ಟ್ ಟೈಮ್ ಬಂದ್ವಿ. ಕೂತಾರ ಮೂವರು ಬೂಪ್ರು. ಏಯ್, ಅದೇ ಹೆಂಗ ಕುಂಕುಮ ಮಾಡಿಸ್ಕೊಂಡ್ರಿ ಆಗಲೇ ಇಬ್ರು ನೀವು? ನಿಂದು ಹೋಗಿತ್ತು.
ಹ್ಞೂ ಕಾಕ.
ನಾನು
ನಿಂದು ಹೋಗೈತಿ, ಪ್ರೀತಿಂದ ಅಷ್ಟೇ ಇರೋದು, ನಿಮ್ಮಿಬ್ರದ್ದು ಹೋಗೈತಿ.
ತೋರ್ಸದ್ ನಂದು.
ಹ್ಞೂ ಹ್ಞೂ ತಿಕ್ಕದ ತಿಕ್ಕದ ಶೊಂಡಿ ನೋಡ್ಕೊ ಶೊಂಡಿನ. ಈಗ ನೋಡ್ರಿ ನಾವು ಬರತ್ಲೆ ಕರೆಕ್ಟ್ ಎಕ್ಸಾಕ್ಟ್ ಹತ್ತಿತ್ತು ಅಲ್ಲೇ ಟ್ರೈನ್ ಹಚ್ಚಿತ್ತು. ಟ್ರೈನ್ ಹೆಂಗೆ ಟಿಕೆಟ್ ತೊಗೊಂಡ್ವಿ, ಹೆಂಗೆ ಹತ್ತಿದ್ವಿ. ಬಂದು ಒಂದು ಕುತ್ಕೊಂಡು 10 ನಿಮಿಷಕ್ಕೆ ಬಿಡ್ತು. ನಮ್ಮ ಪ್ರೀತಿ ಖುಷಿ ಖುಷಿ ಆಗ್ಯದಾನ ತರುಮನ ಜೊತೆಗೆ. ಓ ಅವ್ರಂತ ಅದನ್ನ ಬಿಟ್ಟಲ್ಲಿ ಸರಿ ವಲ್ರು, ನಡುವಕೊಂಡು ನಡುವಕೊಂಡು ಇರ್ತಾರೆ. ಹಾಂ ಹೆಂಗೆ ಮಾಡ್ತಾನೆ ನೋಡವ. ಹಾಂ ಚಂದ ಮಾಡ್ತೀವಿ ಬಿಡು. ಮಂಗ್ಯ ನೋಡಿ, ಎರಡು ಇಬ್ರು ಮಂಗ್ಯ. ಪರವಾಗಿಲ್ರಿ, ಅಂತ ಪರಿ ಗದ್ಲೇನಿಲ್ಲ. ಅದಾವು ಸೀಟು ಒಂದು ಲೆಕ್ಕಕ್ಕೆ ಐತಿ, ಖಾಲಿ ಖಾಲಿನೇ ಇಲ್ಲ, ಎದ್ರಿಗೆ ಬರಂಗೆ ಖಾಲಿ ಖಾಲಿನೇ ಇಲ್ಲ. ಒಂದು ಟಿವಿ 10:30 ಹಿಂಗೆ ಹೋಗ್ತೀವಿ ಊರಿಗೆ. ಹಾಯ್ ಹಾಯ್ ಹೇಳೆ. ಹ್ಞೂ ಹ್ಞೂ
ಇವ್ರಾಡಿದ್ರು ಆಟ ಟ್ರೈನ್ ಐತಿಲ್ಲ ಟ್ರೈನ್ಗೆ ಒಮ್ಮೆ ಹೋಗೇ ಇಲ್ಲ.
ಏನು? ಹಾಂ ಯಾರು? ಹಾಂ ಹೋಯ್ತು. ಈಗ ನೋಡ್ರಿ ಬಂದ್ವಿ ನಿಯರ್ ಬಾಗಲಕೋಟೆ. ಪ್ರೀತು ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದ. ಮೇಲಿಟ್ಟಿವಿ ಬ್ಯಾಗ್ ಎಲ್ಲ ತಗೊಂಡಾಗತ್ತೀವಿ. ಏನು ಪಜ್ಜಿ? ಹಾಂ ಹ್ಞೂ ಹಾಂ
ಇನ್ನೊಂದೈತಿ.
ಹಾಂ ಇನ್ನೊಂದೈತಿ, ಇನ್ನೊಂದೈತೆ ಅಂತ. ಏ ಅಲ್ಲಿ ಬಿಡೋದು ನಮ್ದು ಪ್ರೀತು ಅಲ್ಲದು.
ಅವು ಪ್ರೀತನ್ ಡ್ರೆಸ್, ಪ್ರೀತನ್ ಡ್ರೆಸ್.
ಪ್ರೀತಿನ ಡ್ರೆಸ್ ಅಲ್ಲಲ್ಲೇ ಮಂಗ್ಯಾವು.
ಮತ್ತೆ ಪ್ರೀತನ್ ಡ್ರೆಸ್ ಎಲ್ಲ ತಗೊಂಡು.
ಇಲ್ಲ ಪ್ರೀತಿ ಡ್ರೆಸ್.
ಬೆಳಗ್ಗೆ 9 ಗಂಟೆ ಆಗೈತಿ. ಇವತ್ತು ಏನು ಸರ್ಪ್ರೈಸ್ ಅಂತಂದ್ರೆ ನಮ್ಮ ಮನ್ವಿತರ್ ಬರತ್ತಾರೆ. ನನ್ನ ಹೆಂಡತಿ ಮಕ್ಕಳು ಊರಿಂದ ಬರಾಕತ್ತಾರೆ ಸರ್ಪ್ರೈಸ್ ಆಗಿ. ಯಾಕಂತಂದ್ರೆ ನಿನ್ನೆ ಸಾಯಂಕಾಲ ಅವರಿಗೆ ಸ್ಕೂಲಿಂದ ಮೆಸೇಜ್ ಕಳ್ಸ್ಯಾರ. ಏನಂತಂತಂದ್ರೆ ನಾಳೆ ರಿಸಲ್ಟ್ ಐತಿ ಬರ್ರಿ, ತಪ್ಪದೆ ನಿಮ್ಮ ಮಕ್ಳು ಕರ್ಕೊಂಬರ್ರಿ ಅಂತ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ಯಾರ. ಅದಕ್ಕೆ ದಿಢೀರ್ ಅಂತ ಶಿಲ್ಪ ಬೆಳಗ್ಗೆ 6 ಗಂಟೆಗೆ ಊರು ಬಿಟ್ಟಾಡ್ರಿ. ನಿನ್ನ ಸಂಜೆ ತಿಳಿದ ತಕ್ಷಣ ಬಸ್ ಇರಲಿಲ್ಲ. ಬೆಳಗ್ಗೆ 6 ಗಂಟೆಗೆ ಅಲ್ಲಿ ಅವ್ರ ಅಜ್ಜಿಯವರಿಂದ ಬಸ್ ಬಿಟ್ಟಾಡ್ರಿ. ಈಗ 9 ಆಗೈತಿ. ಟ್ರೈನಾಗ ಕುಂತಾರಂತ 8 ಗಂಟೆಗೆ ಗದಗ ಹತ್ಯಾರ. ಇಲ್ಲಿ 10:30 11ಕ್ಕೆ ಬರ್ತಾರು. ನಾನು ಅದು ಗೊತ್ತಾಗಿ ಇವತ್ತು ಬೆಳಗ್ಗೆ ಮತ್ತು ಅವ್ರು ಪಿಕಪ್ ಮಾಡ್ಬೇಕಲ್ರಿ, ಮತ್ತು ಸ್ಕೂಲಿಗೆ ಕರ್ಕೊಂಡು ಹೋಗಕ್ಕೆ ನಾನು ಹೋಗ್ಬೇಕಲ್ಲ. ಹಾಗಾಗಿ ನಾನು ನನ್ನ ಕೆಲಸನ ಸೂಟಿ ಮಾಡಿ ಈಗ ಜಸ್ಟ್ ಎದ್ದೀನಿ ರೀ. 8 ಗಂಟೆಗೆ ಎದ್ದು ಸ್ವಲ್ಪ ಕಸ ಗಿಸ ಹೊಡೆದು ನಿಂತೀನಿ. ಈಗ ಬರ್ರಿ, ಈಗ ವಿಶೇಷವಾದ ಒಂದು ಕೆಲಸ ಏನಂತಂದ್ರೆ ಟಂಟಾಡ ನೋಡ್ರಿ.
ಧೀರನ ಧೀರನ ತನ್ನನ ತನ್ನ ಅಂತೇಳಿ ನನ್ನ ಹೆಂಡತಿ ಬಂದಂದ್ರೆ ಲತ್ತಿ ತೊಗೊಂಡು ಹೊಡಿತಾಳೆ ನನಗೆ ನೋಡಿ. 8 ದಿನ ಆತು. ಅಲ್ಲಿಂದಲ್ಲೇ ಅಲ್ಲಿಂದಲ್ಲೇ ಹೆಂಗೂ ಒಂದು ಸಲ ಕ್ಲೀನ್ ಮಾಡ್ರೆ ಆತ್ ಬಿಡು, ಹೆಂಗೂ ಒಂದು ಸಲ ಕ್ಲೀನ್ ಮಾಡ್ರೆ ಆತ್ ಬಿಡು ಅಂತ ಬಿಟ್ಟಿದ್ದು. ಈಗ ಇದನ್ನು ತೋರಿಸ್ತೀನಿ ನಿಮ್ಗೆ. ಆಕಿ ಹೆಂಗೆ ಇಟ್ಟಿರ್ತಾಳೆ ಹಾಗೆ ನೀಟ್ ಮಾಡಿರ್ಲಿಕ್ಕೆ ಅಂತಂದ್ರೆ ನಾನು ಬಂದು ತಿಂದ ಬಿಡ್ತಾಳೆ ನನ್ನ ಹೆಂಡತಿ. ಇದೆಲ್ಲ ಕ್ಲೀನ್ ಮಾಡ್ಕೋಬೇಕ್ರಿ ಈಗ. ಮನೆಲ್ಲ ಒರೆಸ್ಬೇಕು. ನಾ ಆಗಿಂದಾಗ ಏನು ಹೆಚ್ಕೊಂಡಿರ್ತೇನೆ ನಂದು ಅಲ್ಲೇ ಬಿಟ್ಬಿಟ್ಟಿರ್ತೀನಿ. ಎಮರ್ಜೆನ್ಸಿ ಎಮರ್ಜೆನ್ಸಿ ಅವಸರದಾಗ ಅರ್ಜೆಂಟ್ ಅರ್ಜೆಂಟ್ ಎಲ್ಲಿರುತ್ತೆ ಅಲ್ಲಿಂದ ಅಲ್ಲೇ ಬಿಟ್ಬಿಟ್ಟು ಹೋಗ್ಬಿಟ್ಟಿರ್ತೀನಿ. ಈಗ ಇದನ್ನೆಲ್ಲ ಗೂಡಿಸಿ ಗುಂಡಾರ ಮಾಡಿ ನೀಟಾಗಿ ಇಡಬೇಕು, ಇಲ್ಲಾಂದ್ರೆ ಉಳ್ಸಲ್ಲ. ಮನೆನೇ ಕೂಡ ನಿನ್ನಿನ ಸಲ ಕ್ಲೀನಾಗಿ ಕಸ ಹೊಡೆದು ನೀಟ್ ಮಾಡ್ಬೇಕು. ಅಂದ್ರೆ ಹುಡುಗ್ರು ಬಂದ ತಕ್ಷಣ ಆಟ ಆಡೋಕೆ ಅವ್ರಿಗೆ ಅನುಕೂಲ ಆಕತ್ತಲ್ರಿ. ಮಕ್ಕಳೇನು ಕೇಳಂಗಿಲ್ಲ, ಹೆಂಡತಿ ನಮ್ಗೆ ಹಾಕ್ಬಿಡ್ತಾಳೆ. ಅದು ಮತ್ತು ಮೇನ್ ಹೇಳೋದು ಅದ, ಅವರು ಮಕ್ಕಳಿಗೋಸ್ಕರ ಮಾಡೋಕ್ಕಾಗಲ್ಲ ಅಂತೇಳಿ ಹಂಗಾಗಿ ಮಾಡಬೇಕಾಗತ್ತೆ ರೀ. ಕ್ಲೀನ್ ಮಾಡಿದಾಗ ತೋರಿಸ್ತೀನಿ ನಿಮ್ಗೆ ಮತ್ತೆ ಹೆಂಗಾಗತ್ತೆ ಅಡುಗೆ ಮನೆ ಹೆಂಗೆ ಕಾಣಿಸ್ತದೆ ಅಂತೇಳಿ. ಈಗ ನೋಡಿರಿ ಟೈಮ್ 11 ಗಂಟೆ ಆಯ್ತು. ಪ್ರತಿ ಸಲ ಶಿಲ್ಪಾರು ಊರಿಂದ ಬರ್ಬೇಕಾದ್ರೆ ನಾವು ಹೋಗಿ ಪಿಕಪ್ ಮಾಡ್ಕೊಂಡು ಬರ್ತಿದ್ನಿ. ಈ ಸಲ ಮತ್ತು 4-5 ಮಂದಿ ಆದರು, 5 ಜನ ಆಗ್ಯಾರ ಅವರು. ಹಾಗಾಗಿ ನಾನೊಬ್ಬ ಆ ಗಾಡಿ ಒಳಗೆ, ನನ್ನ ಗಾಡಿ ಒಳಗೆ 6 ಜನ ಬರಲ್ಲ. ಆಮೇಲೆ ಸುಮ್ಮನೆ ಯಾಕೆ ರೋಡ್ ಒಂದು ಸರಿ ಇಲ್ಲ ಇಲ್ಲಿ, ರಿಸ್ಕ್ ಯಾಕೆ ಆಟೋಗೆ ಬರ್ರಿ ಅಂತೇಳಿ ಆಟೋ ಮಾಡ್ಕೊಂಡು ಬರಾಕತ್ತಾರತ್ತ. ಏನಾಗೈತೆ ಅಂದರೆ ಇವತ್ತು ಮನೆ ರಿಸಲ್ಟ್ ಸಲುವಾಗಿ ಬರತ್ತಾರು. 10:30ರಿಂದ 12:30ವರೆಗೂ ಇವತ್ತು ರಿಸಲ್ಟ್ ಹೇಳ್ತೀನಿ ಅಂತ ಹೇಳಿದ್ರು. ಮತ್ತೆಲ್ಲ ಮಾರ್ಕ್ಸ್ ಕಾರ್ಡ್ ಕೊಡೋದು, ಮತ್ತು ಫಸ್ಟ್ ಸೆಕೆಂಡ್ ಬಂದವ್ರಿಗೆ ಏನೋ ಒಂದು ಫಂಕ್ಷನ್ ಮಾಡ್ತೀನಿ ಅಂತ ಏನು ಸರ್ಪ್ರೈಸ್ ಐತಿ ಬರ್ರಿ ಅಂತ ಹೇಳ್ಯಾರಂತ ನಿನ್ನೆನ ಶಿಲ್ಪ ಕಾಲ್ ಮಾಡಿ. ಹಾಗಾಗಿ ನಾವು ಶಿಲ್ಪ ಹಾಗಾಗಿ ಬೆಳಗ್ಗೆ 6ಕ್ಕೆ ಅಲ್ಲಿ ಊರು ಬಿಟ್ಟಾಡ್ರಿ. ಟ್ರೈನ್ ಸ್ವಲ್ಪ ಹೆಚ್ಚು ಕಡಿಮೆ ಹಾಕೋಲ್ರಿ, ಲೇಟಾಗಿ ಆ್ಯಕ್ಚುಲಿ 10:30ಗೆ ಇಲ್ಲಿ ಬರ್ಬೇಕಾಗಿತ್ತು. 11 ಗಂಟೆ ಆತು ಈಗ. ಮತ್ತು 12:30 ಅದು ಮುಗಿದೈತೆ ಅಂತ ಹೇಳ್ಯಾರು. ಆದಷ್ಟು ಬೇಗ ಹೋಗ್ರಿ, ಇನ್ನೇನು ಬರತ್ತಾರಂತ ಆಟೋದಾಗ. ಒಟ್ಟು ಫಂಕ್ಷನ್ ಮುಗಿಲಿ ಬಿಡಲಿ, ಒಟ್ಟು ಅಟೆಂಡ್ ಆಗಿ ಇವತ್ತು ನಾವು ಎಲ್ಲರೂ ಮಾರ್ಕ್ಸ್ ಕಾರ್ಡ್ ಇಸ್ಕೊಂಬರೋ ಥರ ನಾವು ಇಸ್ಕೊಂಬರ್ತೀವಿ ಇವತ್ತು ಏಪ್ರಿಲ್ 10. ನಂದೆಲ್ಲ ಕೆಲಸ ಮುಗಿತ್ರಿ, ಮನೆ ಪೂಜೆ ಆಯ್ತು, ಎಲ್ಲ ಕ್ಲೀನ್ ಆಗತ್ತೆ ತೋರಿಸ್ನ, ಎಲ್ಲ ಕ್ಲೀನ್ ಎಲ್ಲ ಮಾಡಿದೆ. ಮತ್ತು ಈಗ ಅವಲಕ್ಕಿ ಮಾಡೋಕಂತ ಹುಳಿನೂ ಮಾಡಿಟ್ಟೀನಿ, ಬಂದ ತಕ್ಷಣ ನಾಷ್ಟ ಮಾಡ್ಬೇಕಂತೇಳಿ. ಆಕಿ ನಾಷ್ಟ ಗೀಷ್ಟ ನೋಡಲ್ರಿ, ಯಾಕಂದ್ರೆ ಟೈಮ್ ಆಗೈತಿ. ಆಕಿ ಎಜುಕೇಷನ್ ಭಾಳ ಇಂಪಾರ್ಟೆಂಟ್ ಕೊಡ್ತಾಳು. ಒಟ್ಟು ಸ್ಕೂಲ್ಗೆ ಹೋಗ್ಬೇಕನ್ನೋ ತಲೆಯಾಗ ಭಾಳ ಐತದ. ನೋಡ್ರಿ ನಾಷ್ಟ ಮಾಡ್ತಾರೋ ಏನೋ ಡೈರೆಕ್ಟ್ ಸ್ಕೂಲ್ಗೆ ಹೋಗ್ತೈತೆ ಗೊತ್ತಿಲ್ಲ, ಬರಲಿ ಅವ್ರಿಗೆ. ಕರೆಕ್ಟಾಗಿ ಒಂದು ತಾಸಲ್ಲಿ ಆಗಲೇ 9 ಆಗೈತಲ್ರಿ ನಾ ಟೈಮ್ ತೋರಿಸ್ದಾಗ. 1 ಅವರಲ್ಲಿ ಕೆಲವೊಂದು ಬಟ್ಟೆ ಇದ್ದು ರೀ, ನಾನು ಮತ್ತೆ ಬಂದ ತಕ್ಷಣ ಅದಕ್ಕೂ ಒದರಾಡ್ತಾರೆ ಮನ್ಯಾಗ ಹೆಣ್ಮಕ್ಳು ಅಂಥೇಳಿ ಬಟ್ಟೆ ಗಿಟ್ಟೆ ಒಗೆದು ಹಾಕ್ಕೊಂಡು ಮೇನ್ ಇದನ್ನೆಲ್ಲ ತೊಳ್ಕೊಂಡೆ ರೀ. ಕಸ ಗುಡಿಸಿದ್ನೆಲ್ಲ ತೊಳೆದು ಆಮೇಲೆ ನಿಮ್ಗೆ ಮನೆ ತೋರಿಸ್ತೀನಿ ಬರ್ರಿ. ನೋಡಿದ್ರಲ್ಲ, ಇಲ್ಲೆಲ್ಲ ಅರ್ಬಿ ಹೆಂಗಂದ್ರೆ ಹಂಗೆ ಒಗಿತಿದ್ರಿ ವಸ್ತ್ರ. ನನಗೆ ರಾತ್ರಿ ಒಂದು ತೊಗೊಂಡು ಅರ್ಬಿ ಹಾಕು, ಇಲ್ಲೇ ಸೋಫಾ ಮೇಲೆ ಹಾಕೋದು. ಎಲ್ಲರ ಮನ್ಯಾಗ ಹಂಗೆ ಇರ್ತದೆ. ನಾನು ಆಲ್ಮೋಸ್ಟ್ ನೋಡಿ ಒಂದು ಚೇರ್ ಒಂದು ಕುರ್ಚಿ ಇರತ್ತ ಒಂದು ಸೋಫಾ ಮೇಲೆ ತರದು ಅರ್ಬಿ ಕಳೆದು ಅಲ್ಲೇ ಒಗೆದು ಬಿಟ್ಟಿರ್ತೀವಿ. ಅವನ್ನೆಲ್ಲ ಎತ್ತಿಟ್ಟು ನೀಟಾಗಿ ಮಾಡಿದಿರಿ, ಮನೆ ನೀಟಾಗಿ ಒರೆಸ್ಕೊಂಡೆ. ಬರ್ರಿ ಅಡುಗೆ ಮನೆಗೆ ಹೋಗೋಣ. ನೋಡಿದ್ರಲ್ಲ ಆಗಳ ಹೆಂಗಿತ್ತು ಅಡುಗೆ ಮನೆ.
ಸ್ಟವ್ನ ಕ್ಲೀನ್ ಆದಷ್ಟು ಕ್ಲೀನ್ ಮಾಡಿ ಆಕೆ ಅಷ್ಟು ನನ್ನ ಹೆಂಡತಿ ಅಷ್ಟು ಕ್ಲೀನಾಗಿ ಒರ್ಸೋಕೆ ಬರೋಂಗಿಲ್ಲ. ಬಟ್ ಬಂದ ಗಣ ಸ್ವಲ್ಪ ಮನೆಗೆ ಮನ್ಸಿಗೆ ಶಾಂತಿ ಅನ್ನೋಂಗೆ, ಇಲ್ಲದಂದ್ರೆ ರೌದ್ರ ಅವತಾರ ತಾಳ್ಬಿಡ್ತಾರೆ ಅವರು. ಶಾಂತ ಸ್ವರೂಪಿ ಆಗಲಿ ಅಂಥೇಳಿ ಎಷ್ಟು ಮಾಡೀನಿ ನೋಡ್ರಿ. ಆಗೆಲ್ಲ ನೋಡ್ತಿದ್ರಲ್ಲ ನೀವು, ಹಿಂಗೆಲ್ಲ ಹೆಂಗಿತ್ತು ಬಿಫೋರ್, ಇಷ್ಟು ನೀಟಾತು ನೋಡೋಣ ಏನಂತಾರೆ ಮೇಡಮ್ ಅವ್ರು. ಆಮೇಲೆ ಈ ಕಡೆ ಇಲ್ಲಿ ಅನ್ನಾರು ಮಾಡಿ ಇಟ್ಬಿಟ್ಟಿನಿ ರೀ. ಬಂದ ತಕ್ಷಣ ಅವ್ರು, ಯಾಕಂದ್ರೆ ದೂರಿಂದ ಬೆಳಗ್ಗೆ 6 ಗಂಟೆಗೆ ಮನೆಗೆ ಬಿಟ್ಟಾರ, ಚಿತ್ರಾನ್ನಾರ ಪುಳಿಯೋಗರೆ ಹಚ್ಚಿದ್ರೆ ಆತಂತೇಳಿ 11 ಗಂಟೆಗೇನೋ ಬರ್ತಾರಂತೆ. ಇನ್ನೂ 1 ಅವರ್ ಐತಿ. ನಾವು ಸ್ವಲ್ಪ ಸ್ನಾನ ಮಾಡಿ ಜಳಕ ಮಾಡಿ ದೀಪ ಹಚ್ತೀನಿ ರೀ ದೇವ್ರ ಮುಂದೆ. ನಾವು ಸ್ವಲ್ಪ ಫ್ರೆಶ್ ಅಪ್ ಹಾಕಿವ್ರಿ, ಎಷ್ಟೊತ್ತಾದ್ರೂ ಫ್ರೆಶ್ ಅಪ್ ಆಗಿರಲಿಲ್ಲ. ಹಿಂಗದ ನೋಡ್ರಿ ಜೀವನ. ಹೆಂಡ್ತಿನ ಎಂಟು ದಿನ ಊರಿಗೆ ಕಳ್ಸಿದ್ರೆ ಮನೆ ಕೆಲಸ ಒಂದಿನ ಹಿಂಗೆ ಆಗ್ತಾವೆ. ಆದ್ರೂ ಇದು ಕಡಿಮೆ ರೀ, ಮೊದಲಿನ ಭಾಳ ಹೊಲ್ಸಾಟೆಲ್ಲ ಆಗ್ತಿತ್ತು ಮನೆ. ಈಗ ಡೈಲಿ ಡೈಲಿ ಅಷ್ಟಷ್ಟು ಅವಾಗ ಅವಾಗ ಮಾಡ್ಕೊತಿರ್ತೀನಿ ಅಂತೇಳಿ. ಹೋ ಮಿರರ್ ಒಂದು ಉಳಿತ್ರಿ, ಅದೊಂದು ಮಿರರ್ ಒಂದು ಒರೆಸ್ಬೇಕೀಗ. ಮತ್ತೆ ಸಿಗುನ್ರಿ.
ಬಂದ್ರಿ ಬಾಗಲಕೋಟೆಗೆ ಇಳಿದ್ವಿ. ಆದರೆ ಸೆಕೆಂಡ್ ಪ್ಲ್ಯಾಟ್ಫಾರ್ಮ್ ಬಂದೈತಿ, ಮೇಲೆ ಹತ್ತಿ ಆ ಕಡೆ ಹೋಗ್ತೀವಿ. ಹೋಗಿ ಟಮ್ ಟಮ್ ಮಾಡ್ಕೊಂಡು ಹೋಗ್ಬೇಕು. ಏ ನೋಡ್ಕೊಂಡು ಸೈಡ್ ಸೈಡ್ ಹೋರಿ. ಮೆಲ್ಕತ್ರ ಪ್ರೀತು ತನು ಮೆಲ್ಕತ್ರಿ. ಸ್ನೇಹಿತರೆ ಬಂದ್ವಿ ಬ್ರಿಡ್ಜ್ ಮೇಲೆ ಹತ್ತಿ ಈ ಕಡೆ ಬಂದ್ವಿ. ಈಗ ಆಟೋನ ಕೇಳ್ಕೊಂಡು ಹೋಗ್ಬಿಡ್ತೀವಿ. ಆಟೋಕ್ಕೆ ಬಾಡಿಗೆ ಅದು ಪರವಾಗಿಲ್ಲ, ಬೇಗ ಹೋಗ್ಬೇಕು, ಸ್ಕೂಲ್ಗೆ ಹೋಗ್ಬೇಕು, ಟೈಮ್ ಆಗೈತೆ. ಅಲ್ಲಿ 10:30 ಬಂದ್ವಿ, ಆದರೂ ಬೇಗನೆ ಬಂದ್ವಿ ನಾವು. ಯಾಕಂದ್ರೆ 8 ಗಂಟೆ 8:30 ಬಿಟ್ಟೈತ್ರಿ, 10:30 ಇಲ್ಲೇ ರೀ. ಏ ಓಡಾಡ್ಬೇಡ್ರಿ, ಒಂದೇ ಕಡೆ ಬರ್ರಿ. ಪ್ರೀತು ಹೆಂಗೈತಿ ಟ್ರೈನು ಸ್ಟೇಷನ್? ಹಾಂ ಹೌದು, ನಮ್ಮ ಫ್ಲ್ಯಾಗ್. ಸ್ನೇಹಿತರೆ ಈಗ ನೋಡ್ರಿ, ಮಲ್ಕೊಂಡಿದ್ರು ಅವರು. ಅವಾಗ ಹೋಗಿದ್ವಿ, ಡ್ರೆಸ್ ತೊಗೊಂಡು ಬಂದ್ವಿ. ತೊಗೊಂಡು ಬಂದು ಅದು ಯಾವುದೇ ಕ್ಲಿಪ್ಪಿಂಗ್ಸ್ ಹಿಡಿಯೋಕ್ಕಾಗಲಿಲ್ಲ, ಯಾಕಂದ್ರೆ ನಾವು ಇನ್ನೊಂದು ವಿಷಯವಾಗಿ ಭಾಳ ಡಿಸ್ಕಷನ್ ಮಾಡಾಕತ್ತಿದ್ವಿ, ಅಲ್ಲಿ ಮರ್ತ ಬಿಟ್ಟು ಕ್ಲಿಪ್ಪಿಂಗ್ ಇಡೋದು. ಯಾಕಂದ್ರೆ ಅಲ್ಲಿ ಹೋದಲ್ಲೇ ಇನ್ನೊಂದು ಕೆಲ್ಸಕ್ಕೆ ಹೋಗಿದ್ವಿ ನಾವು. ಹಾಗಾಗಿ ಏ ಸುಮ್ಮನಿರಮ್ಮನ ಬಂದು ಸ್ವಲ್ಪ ನಾನು ರೆಸ್ಟ್ ಮಾಡಿದ್ರೆ ರೆಸ್ಟ್ ಮಾಡಿ ಬಟ್ಟೆ ಇಟ್ಟೋಗಿದ್ದೆ ಹೋಗುವಾಗನು. ಮತ್ತು ಇವತ್ತು ತೊಗೊಂಬಂದಿದ್ವಿ ಎಲ್ಲ ಬಟ್ಟೆದು, ಬಟ್ಟೆ ಎಲ್ಲ ಒಗೆದು ಕೆಲಸ ಎಲ್ಲ ಮಾಡಿಕೊಂಡು ಟೈಮ್ ಆಗೈತಿ ಕರೆಕ್ಟು 6:40 ಆಗೈತೆ ರೀ. ಹಾಗಾಗಿ ಈಗ ನಾವು ಅಂಗಡಿ ಕಡೆ ಹೊಂಟೀವಿ. ತರಕಾರಿ ಇಲ್ಲ, ತರಕಾರಿ ಅದೆಲ್ಲ ತೊಗೊಂಡು ಅಲ್ಲೇ ನಮ್ಮ ಪ್ರೀತು ಕಾಕನ ಅಂಗಡಿ ತೋರ್ಸು, ಕಾಕನ ಅಂಗಡಿ ತೋರ್ಸು ಅನ್ನಕತ್ತೇನ. ಹಾಗಾಗಿ ಅವ್ರ ಕಾಕನ ಅಂಗಡಿಗೆ ಕರ್ಕೊಂಡು ಹೋಗ್ತೀನಿ ರೀ. ಅಂದರೆ ನಮ್ಮ ಅಂಗಡಿ ಕರ್ಕೊಂಡು ಹೋಗ್ತೀನಿ. ಕೀ ಲೆಟರ್ ಯಜಮಾನ್ರು ಕಾಣವಲ್ದು. ಬಂದು ಬಟ್ಟೆ ಮಡ್ಚ್ಬೇಕ್ರಿ. ಯಜಮಾನ್ರು ತಮ್ಮ ಬಟ್ಟೆ ತಾವು ಹೊಕ್ಕೊಂಡು ಹೊಕ್ಕೊಂಡು ಇಟ್ಟಾರಿ, ಅವನ್ನ ಮಡ್ಚಿಟ್ಟಿಲ್ಲ. ಹಂಗಾಗಿ ಸೋಫಾದ ಮೇಲೆ ಹಂಗೆ ಇಟ್ಟಾರ. ಅಷ್ಟು ಮಡ್ಚಿಡ್ಬೇಕು. ಚಾವಿ ಇಲ್ಲಪ್ಪ ಇಲ್ಲಿ ಮನೆ ಚಾವಿ. ಯಾಕಂದ ಮನೆ ಚಾವಿ ಇಲ್ಲ ನಾವು.
ಪ್ರೀತು, ಪ್ರೀತು ಎಲ್ಲೈತ್ ನೋಡು, ನಿಮ್ಮ ಕಾಕನ ಅಂಗಡಿ ಇಲ್ಲೈತ್ ನೋಡು.
ಹುಷಾರಿಲ್ಲ, ಏನ್ ಮಾಡ್ಕೊಂಡೆ?
ಏನು ಬಡ್ಸಂಡಿ ಅಪ್ಪಾಜಿ? ಪ್ರೀತು, ಗೋಬಿ ಬೇಕಾ? ಗೋಬಿ ತಿಂತಿ?
ಪ್ರೀತು ಹಿಡ್ಕೋದು.
ಏನ್ ಕಂದ? ಏನ ಇಲ್ಲನ? ಅಯ್ಯ, ಮತ್ತೆ ನೀನ ಕೊಡ್ಬೇಕಲ್ಲ ರೊಕ್ಕ ಈಗ.
ಪ್ರೀತು.
ಹಾ.
ಪ್ರೀತು ಕುಂದ್ರ.
ಆಲೆ ಒಳ್ಳೆ ಕಡೆ ಪ್ರೀತು, ಒಳ್ಳೆ ಕಡೆ. ಮತ್ತೆ ಹೆಂಗೀಗ ರೊಕ್ಕ ಇಲ್ಲ ನಿನ್ ಕಡೆ, ಹೆಂಗೀಗ? ಹಾ, ಏನ್ ಮಾಡೋಣ ಆಲೆ?
ಪಪ್ಪನ ಕಡೆ, ನಮ್ಮ ಪಪ್ಪನ ಕಡೆ.
ಮತ್ತೆ ಯಾರು ಕೊಡ್ಬೇಕಪ್ಪ ರೊಕ್ಕ ಈಗ? ನಿನ್ ಕಡೆ ಇಲ್ಲ ಪೈಸಾ, ಮತ್ತೆ ಮನೆ ಕೊಡ್ತಾನ ನಾನು.
ನನ್ನ ಕಡೆ ಇಲ್ಲ.
ಯಾಕ ಹಂಗೆ ಹೆಸರಿಟ್ಟು ಕರೀತಾರ ದೊಡ್ಡವ್ರಿಗೆ?
ಗೋಪಾಲ್.
ಪ್ರೀತು ಕರಿಬಾರ್ದು.
ಪ್ರೀತು ಇಲ್ಲಿ ಕುಂದ್ರ. ಪ್ರೀತು.
ಅಜ್ಜ ಅಜ್ಜ ಅವರು.
ಪ್ರೀತು ಇಲ್ಲಿ ಕುಂದ್ರ ಬಾ.
ಹೇಳಣ ಹೊರಗೆ ಕಾಕನ ಕಡೆ ನಿಂತಾನ. ಹಾಂ, ತೊಗೊಳಣ ಸುಮ್ಮನೆ. ತೊಂಬರ್.
ಗಟ್ಟಿ ಪಪ್ಪ ಈಗ ಬಿಟ್ಟಿದ್ದೀನಿ ಗಾಳಿಗೆ.
ಹಿಡ್ಕೊಂಬರ್ತಾನ. ಗಟ್ಟಿ ಹಿಡ್ಕೊ ಬರ್ರಿ. ಇಡಿ.
ಗೋಬಿ. ಗೋಬಿ.
ಗೋಬಿ ಅಲ್ಲ, ಕಟ್ಲೆಟ್.
ಯಾರು ಖಾಲಿ ಬೇಕಾದ್ರೆ ಮಾತೊಂದು ತಗೋರಿ.
ಹಾಂ ಸರಿ, ಅಲ್ಲಿ ಬಾಪಿ, ಆ ಕಡೆ ಅಲ್ಲಿ ಖಾಲಿ ಐತೆ ನಾವು. ಪ್ರೀತ ಬಾಜು ಐತೆ. ಏ ಕೊಡು, ಕೆಳಗೆ ಕೊಡು, ಕೆಳಗೆ ಕೊಡು. ಚೇರ್ ಮೇಲೆ ಸುಡ್ತಾ ಊದ್ಕೊಂಡ್ ತಿನ್ರಿ. ತಡಿ, ಆರ್ಲಿ ಸ್ವಲ್ಪ, ಇಲ್ಲಾಂದ್ರೆ. ಹಾಂ, ಅಲ್ತಾನ ಎತ್ಕೋ. ಸಾಸ್ ಹಚ್ಚು, ಸಾಸ್ ಹಚ್ಕೋ.
ಸಾಕು.
ಐತಾ? ಐತ್ ಬಿಡದ್ರ ಐತಿ. ಹೆಂಗೈತಿ ಪ್ರೀತು? ಸೂಪರ್ ಐತಿ, ಸೂಪರ್. ಈಗ ನೋಡ್ರಿ, ಕಟ್ಲೆಟ್ ತಿಂದ್ವಿ, ಗೋಬಿ ಆರ್ಡ್ರ್ ಮಾಡಿ.
ಮಮ್ಮ, ಇದು ಕೆಟ್ಟಿಲ್ಲ.
ಇಲ್ಲ, ತಿನ್.
ಕೆಟ್ಟಿಲ್ಲ.
ಭಾಳ ಬಿಸಿ ಇಲ್ಲ. ಹಾಂ, ಮೀಡಿಯಮ್ ಐತಿಲ್ಲ, ತಿನ್ರಿ, ಆರೈತಿ. ಚೆಲ್ತಿರ್ಲ ಚೆಲ್ತಿರ್ಲ, ಸುಮ್ ತಿನ್ರಿ.
ಮಮ್ಮ,
ಸಕ್ಕರೆ ತಿನ್ನ ಆಪಾಯ್ತು. ಇಲ್ಲೇ ಇದ್ಬಿಡ್ತಿ ಕಾಕನ ಜೊತೆ, ಬೂಸ್ಟ್ ಕುಡ್ಕಂತ ಚಾ ಕುಡ್ಕಂತ.
ಹ್ಞೂ, ಚಾ ಚಲೋ ಐತಾ? ನಿಮ್ಮ ಪಪ್ಪ ಹೋಯ್ತಾನಲ್ಲ, ಕರ್ಕೊಂಡು ದೊಡ್ಡ ಹೋಟೆಲ್ ಹಂಗೆ ಇದಿಲ್ಲ. ನಮ್ದು ಇಂತಂಗ ನಿಮ್ಮ ಪಪ್ಪನ ದೊಡ್ಡ ಗಿರ್ನಿ. ಯಾವ ಚಲೋ ಐತಿ? ಅವ ಯಾವಾಗಾರ ಒಂದು ಮಾತಾಡ್ತಾನೆ ಚಾ.
ಅಯ್ಯೋ, ಮಾತಾಡ್ತಾನ.
ಚಲೋ ಐತೆ. ಚಂದಿಲ್ಲ.
ಏ, ಏನು ಯಾವ್ದು ಚಲೋ ಐತಿ? ನಿಮ್ಮ ಪಪ್ಪನ ಅಂಗಡಿನ, ಟೀ ಕಾಕನ ಅಂಗಡಿನ, ಯಾವ್ದು?
ಮಾತಾಡೋ ಅವನು.
ಪ್ರೀತಿ ಅವನ ಚಾ ಹಾಕ್ತಾನೆ ಈಗ.
ಮತ್ತಪ್ಪ?
ಮತ್ತೇನೂ ಇಲ್ಲಪ್ಪ.
ಮತ್ತೇನಿಲ್ಲಪ್ಪ. ಅವನು ಮಾತಾಡೋದು ತಡಿಪ್ಪ ಇವತ್ತು ಭಾಳ ದಿವ್ಸಕ್ಕೆ ಅವ್ನು ಮಾತಾಡ.
ಅವನು ಮಾತಾಡ್ತಾನೆ ತಡಿ.
ಏನು ಮಾತಾಡ್ಬೇಕು? ದಿನ ಮಾತಾಡೋ ಮಾತಾಡ್ತಾರ ಅಲ್ಲ.
ಬರ್ಲಿ.
ಹ್ಞೂ, ಮನೆ ಪ್ರೀತನ ಇಲ್ಲೇ ಇರ್ತಾನೆ ಏನ? ಪ್ರೀತು, ಇಲ್ಲೇ ಇರ್ತೀಯಾ ಅಪ್ಪಾಜಿ?
ಅಲ್ಲಿ ನೋಡಿ, ಕಾಕ ನೋಡಿ ಮಾತಾಡ.
ಪ್ರೀತು, ಇಲ್ಲೇ ಇರ್ತೀಯಾ? ಇಲ್ಲೇ ಸ್ಕೂಲ್ ಹಚ್ಚನ ನಿನಗೆ? ತನು, ನೀವು ಒಂದು ಸ್ಕೂಲಿಗೆ ಹೋಗಿರಾ? ಹಾಂ ಹಾಂ. ಇನ್ನು ಮೂರು ಮಂದಿ ಹಾಕಾರೆ ನಮ್ಮ ಮನ್ಯಾಗ, ಇಬ್ರು ಇದ್ದಾರೆ. ಏ ತನು, ಹಿಂಗೆ ಸ್ವಲ್ಪ ಈಗ ಜಗಳ ಬಂತ್ರಿ, ಊಟ ಲೇಟ್ ಆತ.
ಇವನ್ ಇಲ್ಲ ಚೆನ್ನ ಸ್ಕೂಲ್ಗೆ.
ನಿನ್ನ ಜೊತೆ ನಾಚನಪ್ಪ.
ಹಚ್ಚನ.
ಆಮೇಲೆ ಹೇಳ್ತಾನು.
ದಿನ ಬಿಸಿ.
ಹ್ಞೂ, ಬಿಜಿ ಅದಾರ, ಊಟ ಲೇಟ್ ಆದ್ರೆ ನನ್ನ ಸಂಬಂಧ ನಾನು ಲೇಟಾಗಿ ಬಂದೆ.
ಅವನು ಅದಾನ.